Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.
ಚಂದ್ರಂಪಳ್ಳಿ ಡ್ಯಾಮಿಗೆ ಸಚಿವ ಈಶ್ವರ್ ಖಂಡ್ರೆ ಭೇಟಿ. ಇಂದು ಕಲಬುರಗಿ ಜಿಲ್ಲೆಯ ಚಿಂಚೋಳಿ ವನ್ಯಜೀವಿ ಧಾಮ ಹಾಗೂ ಚಂದ್ರಂಪಳ್ಳಿ ಡ್ಯಾಂಗೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿದರು. ಈ ಪ್ರದೇಶಗಳ ಅರಣ್ಯ ಸಂಪತ್ತು, ವನ್ಯಜೀವಿ ಸಂರಕ್ಷಣೆ ಹಾಗೂ ನೈಸರ್ಗಿಕ ಪರಿಸರದ ಮಹತ್ವವನ್ನು ಇನ್ನಷ್ಟು ಬಲಪಡಿಸುವ ನಿಟ್ಟಿನಲ್ಲಿ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿದ ಅವರು, ಪರಿಸರ, ಪ್ರವಾಸೋದ್ಯಮ ಅಭಿವೃದ್ಧಿಗೆ ಅಗತ್ಯ ಮಾರ್ಗಸೂಚಿಗಳನ್ನು ತಿಳಿಸಿದರು.
I have seen the boat here.
W I have seen, sir. Same boats are there in. Uh,
Why same type of boats here also?
Yes, sir. Sir, this is one more, one more boat we have purchased, sir. Sir, one motor boat. That we have, this is like, sir, uh, ten or fifteen capacity. Only thing is that, sir, we would like to start.
Generally fifteen, twenty capacity boats are there.
Yes, yes, yes.
So,
Sir, that one is a fifteen capacity, sir. ಹಾ, ಸೊ ಈಗ ಅದಕ್ಕೆ ರೆಸ್ಪಾನ್ಸ್ ನೋಡಿಕೊಂಡು ಮತ್ತೆ ನಾವು ಪರ್ಚೇಸ್ ಮಾಡ್ತೀವಿ.
ಈ ಗುಡ್ಡದ ಪಕ್ಕದಲ್ಲಿ ಏನಿದೆ?
ಮತ್ತೆ ಗುಡ್ಡ ಇದೆ ಸರ್. ಹೀಗೆ ಈ ಬ್ಯಾಕ್ ವಾಟರ್ ಹೀಗೆ ಹೋಗುತ್ತೆ ಸರ್ ಹಾಗೆ.
Water perennial all the time water is there, even in summer also.
Yes sir. ಬೇಸಿಗೆಯಲ್ಲಿ ಸ್ವಲ್ಪ ಕಡಿಮೆ ಆಗುತ್ತೆ ಸರ್, ಬಟ್ ಹಾರ್ಡ್ಲಿ ಬಹಳ ಡ್ರಾಟ್ ಇದ್ರೆ sir one month we may have to stop, otherwise it is continue.
So you got the
Yes sir, yes.
encourage our uh, trekking uh, also.
Sir sir trekking is.
Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.